ಅಫ್ಕೋರ್ಸ್ ಈಗ Bank of Bhagyalakshmi ಕೂಡ ಬರ್ತಾ ಇದೆ. ಹಾಗಾಗಿ ಈ ಸಿನಿಮಾದ ಮೂಲಕ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ಈ ಹಬ್ಬವನ್ನು ಅಂತ? ಯಾಕಂದರೆ ಒಂದೊಂದು ಸಿನಿಮಾ ರಿಲೀಸ್ ಆಗ್ಲೂ ಆಗುವಾಗಲೂ ಕೂಡ ಅದೊಂಥರ ಸೆಲೆಬ್ರೇಷನ್ನೇ. ಸೊ ಇದನ್ನ ಎರಡು ಕಂಪೇರ್ ಮಾಡೋದಾದ್ರೆ ಹೆಂಗಿದು ಸ್ಪೆಷಲ್ ಈ ಸಿನಿಮಾ ಅಂತ?
I guess ನಮಗೆ ಪ್ರತಿ ರಿಲೀಸು ಕೂಡ ಹಬ್ಬನೇನೆ. ನೀವು ಹೇಳ್ದಂಗೆ it is entirely true, because ಈಗ ನಾವು ನಿಮ್ಮ ಮುಂದ್ಗಡೆ ನಾವಿಬ್ರು ಕಾಣಿಸ್ತಾ ಇದೀವಿ ಅಷ್ಟೇ, ಬಟ್ ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಏನೋ ಬಳಗನೇ ಇದೆ ನಮ್ದು.
I agree.
There is a whole village. ಈ ಸಿನಿಮಾಗೋಸ್ಕರ ಹಗಲು ರಾತ್ರಿ ಅಂತ ಕಷ್ಟಪಟ್ಟಿರ್ತಾರೆ. ಆ್ಯಂಡ್ ನಾವೆಲ್ಲ ಸೇರ್ಕೊಂಡು ಆ, ಒಂದು ಸಿನಿಮಾ ರಿಲೀಸ್ ಅಂತ ಬಂದಾಗ ಆ ಸಿನಿಮಾ ಮಾಡೋದೇನೆ ನಾವು ಪ್ರೇಕ್ಷಕರಿಗೋಸ್ಕರ. ಆ್ಯಂಡ್ ಅದನ್ನ ಅವ್ರ ತನಕ ಮುಟ್ಟಿಸ್ತಾ ಇದೀವಿ ಅಂತ ಅಂದಾಗ ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ I guess ನಮಗೆ ಮತ್ತೆ ಯಾವುದೂ ಇಲ್ಲ. ಆಮ್, ದೀಪಾವಳಿ ಈಗ ಬರ್ತಾ ಇದೆ, ಬಟ್ ಈ ಸತಿ ನನಗೆ ಸೆಲೆಬ್ರೇಟ್ ಮಾಡಕ್ ಆಗ್ತಾ ಇಲ್ಲ because shoot ಇದೆ.
ಹ್ಮ್ ಹ್ಮ್
ಬಟ್ I guess ಅದೇ ದೀಪಾವಳಿಯನ್ನ ನಾನು ನವೆಂಬರ್ ಇಪ್ಪತ್ತೊಂದಕ್ಕೆ Bank of Bhagyalakshmi ಚಿತ್ರತಂಡದ ಜೊತೆಗೆ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರ ಜೊತೆಗೆ ಸೆಲೆಬ್ರೇಟ್ ಮಾಡ್ತೀನಿ.